ಅಖಂಡ ದೇವದುರ್ಗದ ವೀಕ್ಷಕರುಗಳ ನಮಸ್ಕಾರ. ಮುಂಬೈ ಎದುರು ಹೀನಾಯ ಸೋಲಿಗೆ ಕಾರಣ ತಿಳಿಸಿದ ಕ್ಯಾಪ್ಟನ್ ಫಾಫ್ do Plessis. ಸ್ನೇಹಿತರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ್ದು ಹೊಸ ಅಧ್ಯಾಯ ಅಲ್ಲ, ಇದು ಮುಗಿಯದ ಅಧ್ಯಾಯ. ಹದಿನೇಳನೇ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯಲ್ಲಿ ಆರ್ ಸಿ ಬಿ ಐದನೇ ಸೋಲಿನ ಆಘಾತ ಅನುಭವಿಸಿದೆ. ಮುಂಬೈ ಇಂಡಿಯನ್ಸ್ ಎದುರು ನೂರ ತೊಂಬತ್ತಾರು ರನ್ ಗಳಿಸಿದರೂ ಕೂಡ ಏಳು ವಿಕೆಟ್ಗಳ ಹೀನಾಯ ಸೋಲು ಕಂಡಿತು. ಈ ಸೋಲಿನ ಬಳಿಕ ಮಾತನಾಡಿದ ಆರ್ಸಿಬಿ ತಂಡದ ನಾಯಕ ಫಾಫ್ do Plessis ತಮ್ಮ ತಂಡದ ಹಿನ್ನಡೆ ಅನುಭವಿಸುತ್ತಿರುವ ವಿಭಾಗದ ಕಡೆಗೆ ಬೆಳಕು ಚೆಲ್ಲಿದ್ದಾರೆ. ಸೋಲಿಗೆ ಪ್ರಮುಖ ಕಾರಣ ಬಹಿರಂಗಪಡಿಸಿದ್ದಾರೆ. ಸ್ನೇಹಿತರೆ, ಮುಂಬೈ ಇಂಡಿಯನ್ಸ್ ವಿರುದ್ಧ ಏಳು ವಿಕೆಟ್ಗಳ ಹೀನಾಯ ಸೋಲಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಕಳಪೆ ಬೌಲಿಂಗ್ ಕಾರಣ ಎಂದು ಕ್ಯಾಪ್ಟನ್ ಫಾಫ್ do Plessis ಒಪ್ಪಿಕೊಂಡಿದ್ದಾರೆ. ಮುಂಬೈನ ವಾಂಖೆಡೆ ಕ್ರೀಡಾಂಗಣದಲ್ಲಿ ಗುರುವಾರ ನಡೆದ ಪಂದ್ಯದಲ್ಲಿ ಮೊದಲ ಬ್ಯಾಟ್ ಮಾಡಿದ ಆರ್ಸಿಬಿ ತಂಡ ನೂರ ತೊಂಬತ್ತಾರು ರನ್ ಕಲೆ ಹಾಕಿದ್ದರೂ ಹೀನಾಯ ಬೌಲಿಂಗ್ ಪ್ರದರ್ಶನ ಕಾರಣ ಸೋಲಿನ ಆಘಾತಕ್ಕೊಳಗಾಯಿತು. ಆರ್ಸಿಬಿ ತಂಡದ ದುರ್ಬಲ ಬೌಲಿಂಗ್ ದಾಳಿಯನ್ನು ಧೂಳಿಪಟ ಮಾಡಿದ ಮುಂಬೈ ಇಂಡಿಯನ್ಸ್ ಬ್ಯಾಟರ್ಗಳು ಕೇವಲ ಹದಿನೈದು ಪಾಯಿಂಟ್ ಮೂರು ಓವರ್ಗಳಲ್ಲಿ ತಂಡಕ್ಕೆ ಗೆಲುವಿನ ಮಾಲೆ ತೊಡಿಸಿದರು. ಈ ಬಗ್ಗೆ ಮಾತನಾಡಿದ ಆರ್ಸಿಬಿ ನಾಯಕ ಫಾಫ್ do Plessis, RCB ಪ್ರತಿ ಪಂದ್ಯದಲ್ಲೂ ಇನ್ನೂರಕ್ಕೆ ಹೆಚ್ಚು ರನ್ ಸ್ಕೋರ್ ಮಾಡಲೇಬೇಕು. ಬೌಲಿಂಗ್ ನೆಚ್ಚಿಕೊಂಡರೆ ಮುಂದಿನ ಹಂತಕ್ಕೇರಲು ಸಾಧ್ಯವಿಲ್ಲ ಎಂದು ತಮ್ಮ ಬೌಲರ್ಗಳ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಸ್ನೇಹಿತರೆ, I P L ಎರಡು ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯಲ್ಲಿ ಆರ್ಸಿಬಿ ಈವರೆಗೆ ಆಡಿದ ಆರು ಪಂದ್ಯಗಳಲ್ಲಿ ಐದು ಪಂದ್ಯಗಳನ್ನು ಸೋತು ಅಂಕಪಟ್ಟಿಯಲ್ಲಿ ಒಂಬತ್ತನೇ ಸ್ಥಾನದಲ್ಲಿದೆ. ಪ್ಲೇ ಆಫ್ಸ್ ಆಸೆ ಜೀವಂತವಾಗಿ ಉಳಿಯಬೇಕಾದರೆ ಆರ್ಸಿಬಿ ತನ್ನ ಪಾಲಿಗೆ ಬಾಕಿ ಉಳಿದ ಎಂಟು ಪಂದ್ಯಗಳಲ್ಲಿ ಕನಿಷ್ಠ ಏಳು ಪಂದ್ಯಗಳನ್ನು ಗೆಲ್ಲಲೇಬೇಕಾದ ಒತ್ತಡದಲ್ಲಿದೆ. ತಂಡದ ಸದ್ಯದ ಬೌಲಿಂಗ್ ಪ್ರದರ್ಶನ ಗಮನಿಸಿದರೆ ಈ ಬಾರಿ ನಾಕೌಟ್ ಹಂತಕ್ಕೇರುವುದು ಬಹುತೇಕ ಅನುಮಾನ. ಸ್ನೇಹಿತರೆ, ಮುಂಬೈ ವಿರುದ್ಧದ ಪಂದ್ಯದಲ್ಲಿ ಆರ್ಸಿಬಿ ತಂಡದ ಎಲ್ಲ ಬೌಲರ್ಗಳು ಕೂಡ ಪ್ರತಿ ಓವರ್ನಲ್ಲಿ ಹತ್ತಕ್ಕಿಂತ ಹೆಚ್ಚು ರನ್ಗಳನ್ನು ಉಳಿಸಿಕೊಂಡರು. ಪ್ರಮುಖ ವೇಗದ ಬೌಲರ್ ಮೊಹಮ್ಮದ್ ಸಿರಾಜ್ ಎಸೆದ ಮೂರು ಓವರ್ಗಳಲ್ಲಿ ಮೂವತ್ತೇಳು ರನ್ ಕೊಟ್ಟರು. ಟೂರ್ನಿಯುದ್ದಕ್ಕೂ ಆರ್ಸಿಬಿ ಬೌಲರ್ಗಳ ಪ್ರದರ್ಶನ ಇದೇ ಮಾದರಿ ದಯನೀಯ ಸ್ಥಿತಿಯಲ್ಲಿದೆ. ಬ್ಯಾಟಿಂಗ್ ವಿಭಾಗದಲ್ಲಿ ನಾವು ಪ್ರತಿ ಬಾರಿ ಎರಡುನೂರಕ್ಕೂ ಹೆಚ್ಚು ರನ್ಗಳನ್ನು ಗಳಿಸುವ ಅಗತ್ಯವಿದೆ. ಏಕೆಂದರೆ ನಮ್ಮ ಬೌಲಿಂಗ್ ವಿಭಾಗದಲ್ಲಿ ಎದುರಾಳಿ ಬ್ಯಾಟರ್ಗಳನ್ನು ಕಟ್ಟಿಹಾಕುವ ಅಸ್ತ್ರಗಳು ಇಲ್ಲ. ಹೀಗಾಗಿ ಬ್ಯಾಟಿಂಗ್ ಒಂದನ್ನೇ ನೆಚ್ಚಿಕೊಂಡು ಆಡಬೇಕಿದೆ. ಬೌಲಿಂಗ್ ವಿಭಾಗದಲ್ಲಿ ವಿಕೆಟ್ ಪಡೆಯುವ ಸಾಮರ್ಥ್ಯದ ಬೌಲರ್ಗಳಿಲ್ಲ. ಪವರ್ ಪ್ಲೇ ಓವರ್ಗಳಲ್ಲಿ ಎರಡು ಮೂರು ವಿಕೆಟ್ಗಳನ್ನು ಪಡೆಯುವ ಅಗತ್ಯವಿದೆ. ಮೊದಲ ನಾಲ್ಕು ಓವರ್ಗಳಲ್ಲಿ ನಮಗೆ ಹಿನ್ನಡೆ ಶುರುವಾಗುತ್ತದೆ ಎಂಬ ಅನುಭವವಾಗುತ್ತಿದೆ ಎಂದು ಪಂದ್ಯದ ಬಳಿಕ ಮಾತನಾಡಿದ ಆರ್ಸಿಬಿ ನಾಯಕ ಫಾಫ್ do Plessis ಹೇಳಿಕೊಂಡಿದ್ದಾರೆ. ಐಪಿಎಲ್ ಆಟಗಾರರ ಹರಾಜಿನಲ್ಲಿ ಆರ್ಸಿಬಿ ತನ್ನ ಸಾಮರ್ಥ್ಯ ಹೆಚ್ಚಿಸುವಂತಹ ಬೌಲರ್ಗಳನ್ನು ಖರೀದಿಸಲು ವಿಫಲವಾಯಿತು. ಇದು ಟೂರ್ನಿಯಲ್ಲಿ ತಂಡದ ಪ್ರದರ್ಶನ ಮಟ್ಟದ ಮೇಲೆ ಬಹಳ ಪರಿಣಾಮ ಬೀರುತ್ತಿದೆ. ತಂಡದಲ್ಲಿ ಪರಿಣಿತ ಸ್ಪಿನ್ನರ್ ಇಲ್ಲವಾದ ಕಾರಣ ಕರಣ್ ಶರ್ಮಾ ಮತ್ತು ಮಯಾಂಕ್ ದಾಗರ್ ಅವರನ್ನೇ ನೆಚ್ಚಿಕೊಳ್ಳುವಂತಾಗಿದೆ. ದುರ್ಬಲ ಬೌಲಿಂಗ್ ಕಾರಣ ಆರ್ಸಿಬಿ ತಂಡ ವಾಂಖೆಡೆಯಲ್ಲಿ ಎರಡುನೂರ ಐವತ್ತು ಗುರಿ ನೀಡಿದ್ದರೂ ಮುಂಬೈ ಇಂಡಿಯನ್ಸ್ ಸುಲಭವಾಗಿ ಗೆಲ್ಲುತ್ತಿತ್ತು ಎಂಬ ಭಾಸವಾಗುತ್ತಿತ್ತು. ಎರಡು ಇನ್ನಿಂಗ್ಸ್ನಲ್ಲಿ ವ್ಯತ್ಯಾಸ ತಂದ ಬೌಲರ್ ಜಸ್ಪ್ರೀತ್ ಬುಮ್ರಾ ಮುಂಬೈ ತಂಡದ ಮೇಲೆ ನಾವು ಒತ್ತಡ ಹೇರಿದ್ದೆವು. ಆದರೆ ಆ ಒಬ್ಬ ಬೌಲರ್ ಎದುರು ಯಶಸ್ಸು ಸಿಗಲಿಲ್ಲ. ಅವರ ಎದುರು ನಾನು ಈ ಪಂದ್ಯದಲ್ಲಿ ಹೆಚ್ಚು ಸಮಯ ಬ್ಯಾಟ್ ಮಾಡಿದೆ. ಉತ್ತಮ ಬೌನ್ಸರ್, ಸ್ಲೋ ಬಾಲ್ ಎಲ್ಲ ಅಸ್ತ್ರಗಳು ಅವರಲ್ಲಿದೆ. ಅವರೆದುರು ಯಶಸ್ಸು ಕಾಣಬೇಕಾದರೆ ಚೆಂಡು ಅವರ ಕೈಯಿಂದ ಬಿಡುಗಡೆಯಾಗುವುದನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು.
ಆಗಷ್ಟೇ ಅವರ ಮೇಲೆ ಒತ್ತಡ ಹೇರಲು ಸಾಧ್ಯ. ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಲಸಿತ್ ಮಾಲಿಂಗ ಸ್ಥಾನವನ್ನು ಬೂಮ್ರಾ ಯಶಸ್ವಿಯಾಗಿ ತುಂಬಿದ್ದಾರೆ. ಬೂಮ್ರಾ ಅವರನ್ನು ದಾಳಿಗಿಳಿಸಿದರೆ ವಿಕೆಟ್ ಪಡೆಯುವುದು ಸಾಧ್ಯ ಎಂಬುದು ತಂಡದ ನಾಯಕನಿಗೆ ಇರುವ ವಿಶ್ವಾಸ ಎಂದು ಆರ್ಸಿಬಿ ಎದುರು ಐದು ವಿಕೆಟ್ ಪಡೆದು ಮಿಂಚಿದ ಬೂಮ್ರಾ ಸಾಧನೆಯನ್ನು ಫಾಫ್ ಗುಣಗಾನ ಮಾಡಿದ್ದಾರೆ. ಸ್ನೇಹಿತರೆ, ಆರಂಭದಲ್ಲಿ ವಿರಾಟ್ ಕೊಹ್ಲಿ ಮೂರು ರನ್ನಿಗೆ ವಿಕೆಟ್ ಕಿತ್ತು ಆರ್ಸಿಬಿ ತಂಡದ ಬ್ಯಾಟಿಂಗ್ ಬೆನ್ನೆಲುಬು ಮುರಿದ ಬೂಮ್ರಾ ನಾಲ್ಕು ಓವರ್ಗಳಲ್ಲಿ ಕೇವಲ ಇಪ್ಪತ್ತಾರು ರನ್ ನೀಡಿ ಐದು ವಿಕೆಟ್ ಪಡೆದರು. ಈ ಮೂಲಕ ಪ್ರಸಕ್ತ ಟೂರ್ನಿಯಲ್ಲಿ ಒಟ್ಟಾರೆ ಹತ್ತು ವಿಕೆಟ್ಗಳೊಂದಿಗೆ ಪರ್ಪಲ್ ಕ್ಯಾಪ್ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಸ್ನೇಹಿತರೆ, ನಾವು ಕೊಡುತ್ತಿರುವ ಸುದ್ದಿಗಳು ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ.